ಶ್ರೀ ಕ್ಷೇತ್ರ ವಿರುದ್ಧದ ಷಡ್ಯಂತ್ರಕ್ಕೆ 108 ಸಾಕ್ಷಿ ಮೊಗದಷ್ಟು ಹೊರ ಬರ್ತಾ ಇವೆ ಪಿತೂರಿಯ ಕಹಾನಿ. ಶ್ರದ್ಧಾ ಕೇಂದ್ರದ ವರ್ಚಸ್ಸಿಗೆ ಧಕ್ಕೆ ತರೋದಕ್ಕೆ ಕುತಂತ್ರಗಳು ನಡೀತಾ ಇದೆ. ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ತರುವಂತ ಷಡ್ಯಂತ್ರ ಧರ್ಮಸ್ಥಳ ಪ್ರಕರಣ ಈಗ ಅನೇಕ ರೀತಿಯ ಚರ್ಚೆಗೆ ಕಾರಣ ಆಗ್ತಾ ಇದೆ. ವಿದೇಶಿ ಫಂಡಿಂಗ್ ನೆರಳು ಕೂಡ ಈಗ ಆಚೆ ಬರ್ತಾ ಇದೆ. ಧರ್ಮಸ್ಥಳ ವಿರುದ್ಧದ ಅಪಪ್ರಚಾರ, ಇದಕ್ಕಾಗಿ ಫಾರಿನ್ ಫಂಡಿಂಗ್. ಧರ್ಮಸ್ಥಳ ವಿರುದ್ಧದ ಅಪಪ್ರಚಾರ ನಿಲ್ಲಲಿ ಅಂತ ಕರುನಾಡು. ವಿದೇಶಿ ಫಂಡಿಂಗ್ ಹಿಂದಿನ ಸತ್ಯ ಬಯಲಿಗೆ ಭಕ್ತರು ಪಟ್ಟು ಹಿಡಿದಿದ್ದಾರೆ. ಷಡ್ಯಂತ್ರ ರೂಪಿಸಿದವರಿಗೆ ಕಠಿಣಾತಿ ಕಠಿಣ ಶಿಕ್ಷೆಗೆ ಒಕ್ಕೋರಲ ಧ್ವನಿ. ನಾಡಿನಾದ್ಯಂತ ಆಕ್ರೋಶ ಸ್ಫೋಟಿಸಿದೆ. ಸ್ವಾಮೀಜಿಗಳು, ಭಕ್ತರು, ಸಾರ್ವಜನಿಕರು ಹೋರಾಟದ ನಗಾರಿಯನ್ನ ಬಾರಿಸಿದ್ದಾರೆ. ನಾಡಿನ ಮೂಲೆ ಮೂಲೆಯಲ್ಲೂ ಕ್ರಾಂತಿಯ ಕಹಳೆ ಮಾರ್ದನಿಸಿದೆ. ಕುತಂತ್ರಿಗಳ ವಿರುದ್ಧ ಹಿಂದೂ ಸಂಘಟನೆಗಳು ರೋಷಾವೇಶವನ್ನು ವ್ಯಕ್ತಪಡಿಸಿದರು. ಧರ್ಮಸ್ಥಳ ಕೇಸ್ಗೆ ಮತ್ತೊಂದು ರಣರೋಚಕ ತಿರುವು. ಧರ್ಮಸ್ಥಳ ಕೇಸ್ಗೆ ಎನ್ಐಎ ಇಡಿ ಎಂಟ್ರಿ ಆಗುತ್ತಾ? ಎನ್ಐಎ ತನಿಖೆಗೆ ಬಿಜೆಪಿ ನಾಯಕರು ಈಗ ಪಟ್ಟು ಹಿಡಿದಿದ್ದಾರೆ. ಅಮಿತ್ ಶಾಗೆ ಕೋಟಾ ಶ್ರೀನಿವಾಸ್ ಪೂಜಾರಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಕೋಟಾ ಶ್ರೀನಿವಾಸ್ ಪೂಜಾರಿ ಅವರ republic ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ಮಾತು. ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ನಡೆಯುತ್ತಿದೆ ಅಂತ ಕೋಟಾ ಶ್ರೀನಿವಾಸ್ ಪೂಜಾರಿ ಹೇಳಿದ್ದಾರೆ. ಯೂಟ್ಯೂಬರ್ಸ್ ಮಾಡ್ತಾ ಇರೋ ವರದಿಯಿಂದ ಅಪಪ್ರಚಾರವಾಗ್ತಾ ಇದೆ. ಅಪಪ್ರಚಾರ ಮಾಡೋರ್ಗೆ ವಿದೇಶದಿಂದ ಹಣ ಬರ್ತಾ ಇದೆ. ಯಾರೆಲ್ಲ ಅಪಪ್ರಚಾರಕ್ಕೆ ನಿಂತಿದಾರೋ ಅವರಿಗೆ ಫಾರಿನ್ ಫಂಡಿಂಗ್, ವಿದೇಶದಿಂದ ದುಡ್ಡು ಬರ್ತಾ ಇದೆ. ಯಾರೋ ಒಬ್ಬ ವ್ಯಕ್ತಿ ಶವ ಹೂತಿಟ್ಟ ಆರೋಪ ಮಾಡಿದಾನೆ, ಯಾರೋ ಹೇಳಿದಂತೆ ಮಾಡಿದ್ದೇನೆ ಅಂತ ಹೇಳ್ತಾ ಇದ್ದಾನೆ. ಈ ಕಡೆ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ನಿರಂತರವಾಗಿ ನಡೀತಾ ಇದೆ. ಇಂಥವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಇವರಿಗೆ ಯಾರು ಫಂಡಿಂಗ್ ಮಾಡ್ತಾ ಇದ್ದಾರೆ ಅದು ಗೊತ್ತಾಗಬೇಕು. ಕೂಡಲೇ ಎನ್ಐಎ ಇಡಿ ಇಲ್ಲಿ ಎಂಟ್ರಿ ಆಗ್ಬೇಕು ಅಂತ ಅಮಿತ್ ಶಾ ಅವರಿಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ ಪತ್ರ ಮುಖೇನ ಶ್ರೀನಿವಾಸ್ ಪೂಜಾರಿ ಅವರು.
Karnataka ರಾಜ್ಯದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಂತಹ ಧರ್ಮಸ್ಥಳ ಮಂಜುನಾಥೇಶ್ವರ ದೇವಸ್ಥಾನದ ಅಸ್ತಿತ್ವದ ಬಗ್ಗೆ ಒಂದಷ್ಟು ಚರ್ಚೆಗಳು, ವಾದಗಳು, ವಿವಾದಗಳು ನಡೀತಾ ಇವೆ. ಈ ಹಿನ್ನೆಲೆಯಲ್ಲಿ ಅನೇಕರ ಭಾವನೆಗಳೇನಿತ್ತು ಅಂತ ಹೇಳಿದ್ರೆ, ರಾಜ್ಯದಲ್ಲಿರುವಂತಹ ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರವಾಗಿರುವಂತಹ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ದೇವಸ್ಥಾನಕ್ಕೆ ಒಂದು ರೀತಿಯಲ್ಲಿ ಧಕ್ಕೆ ಬರುವಂತಹ ವಾತಾವರಣ ಇರುವಾಗ Karnataka ದ ಎಂಪಿಗಳು ಕೂಡ ಅದರ ಪರವಾಗಿ ನಿಲ್ಲಬೇಕು ಅನ್ನುವಂಥ ಭಾವನೆಗಳು ಅನೇಕ ಭಕ್ತಾದಿಗಳಲ್ಲಿ ಮೂಡಿತ್ತು. ಆ ಹಿನ್ನೆಲೆಯಲ್ಲಿ ನಾವು ಶೂನ್ಯ ವೇಳೆಯಲ್ಲಿ ಪ್ರಶ್ನೆ ಮಾಡಬಹುದು ಲೋಕಸಭೆಯಲ್ಲಿ, ಅಥವಾ ರಾಜ್ಯದಲ್ಲಿರುವಂತಹ ನಮ್ಮ ಧಾರ್ಮಿಕ ಕೇಂದ್ರದ ನೆರವಿಗೆ ಕೇಂದ್ರ ಸರ್ಕಾರ ಬರಬೇಕು ಅಂತ ಯೋಚನೆ ಮಾಡೋಣ ಅನ್ನುವಂಥ ಚರ್ಚೆಗಳು ನಡೀತಾ ಇದ್ರೆ, ಇವತ್ತು ಕಾಂಗ್ರೆಸ್ ಮತ್ತು ಪ್ರತಿಪಕ್ಷದವರು ಸದನವನ್ನು ಸುಮಾರು 15 ದಿವಸದಿಂದ ನಡೀಲಿಕ್ಕೆ ಬಿಡ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ಸದನ ನಡೆದೇ ಇರುವ ಕಾರಣಗಳಿಗೋಸ್ಕರ ಸದನದಲ್ಲಿ ಚರ್ಚೆ ಮಾಡಲಿಕ್ಕೆ ಆಗೋದಿಲ್ಲ ಅನ್ನುವ ವಿಚಾರಕ್ಕೋಸ್ಕರ ನಾವೆಲ್ಲ ಒಂದಾಗಿ ಯೋಚನೆ ಮಾಡಿ ಕೇಂದ್ರ ಗ್ರಾಹಕ ಸಚಿವರಾಗಿರುವಂತಹ ಅಮಿತ್ ಶಾ ಅವರಿಗೆ ನಾನೊಂದು ಪತ್ರವನ್ನ ಬರೆದಿದ್ದೆ. ಆ ಪತ್ರ ಬರೆದು ಧರ್ಮಸ್ಥಳಕ್ಕೆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಕೆಲವು ವಿಚಾರಗಳ ಬಗ್ಗೆ ಉಲ್ಲೇಖಗಳನ್ನು ಮಾಡಿ ಯೂಟ್ಯೂಬರ್ಸ್ಗಳು ಮಾಡುವಂತಹ ಸಮಸ್ಯೆಯಿಂದಾಗಿ ಒಂದಷ್ಟು ಅಪಪ್ರಚಾರಗಳು ನಡೀತಾ ಇದೆ ಅಂತ ಹೇಳಿ ಭಕ್ತಾದಿಗಳು ಭಾವಿಸ್ತಾರೆ. ಆ ಹಿನ್ನೆಲೆಯಲ್ಲಿ ಇವರಿಗೆ ವಿದೇಶದಿಂದ ಹಣ ಹರಿದು ಬರುತ್ತೆ ಅಂತ ಅನ್ನುವಂತ ಸುದ್ದಿ ಮಾಧ್ಯಮಗಳಲ್ಲಿ ಹರಿದು ಬರ್ತಾ ಇದೆ. ಇಂಥ ಅನೇಕ ಘಟನೆಗಳಲ್ಲಿ ದೇವಸ್ಥಾನದ ವಿರುದ್ಧ, ಹಿಂದೂಗಳ ವಿರುದ್ಧ, ಹಿಂದೂ ಸಂಪ್ರದಾಯದ ವಿರುದ್ಧ ಮತ್ತು ಹಿಂದೂ ಧಾರ್ಮಿಕ ಕೇಂದ್ರಗಳ ಬಗ್ಗೆ ಇಂಥ ಅಪಪ್ರಚಾರಗಳು, ಅಪವಾದ ಬರುವಾಗ ಹಾಗೆ ಅಪಪ್ರಚಾರ ಅಪವಾದ ಮಾಡಿದವರಿಗೆ ವಿದೇಶದಿಂದ ಹಣ ಹರಿದು ಬರ್ತದೆ ಅನ್ನುವಂಥ ಸುದ್ದಿಯೂ ಇದೆ. ಈ ಹಿನ್ನೆಲೆಯಲ್ಲಿ ಯೂಟ್ಯೂಬರ್ಸ್ಗಳ ಬಗ್ಗೆ ಒಂದಷ್ಟು ತನಿಖೆ ಮಾಡಿ ವಿದೇಶದಿಂದ ಹಣ ಬಂದಿದೆ ಅನ್ನೋದರ ಬಗ್ಗೆ ಯೋಚನೆ ಮಾಡಬೇಕು ಮತ್ತು ಪ್ರಕರಣವನ್ನು ಇಡಿ ತನಿಖೆ ಕೊಡಬೇಕು ಅನ್ನುವಂತ ವಿನಂತಿಯನ್ನು ಮಾಡಿ ನಾನು ನಿನ್ನೆ ಗೃಹಮಂತ್ರಿ ಅಮಿತ್ ಶಾ ಅವರಿಗೆ ಪತ್ರವನ್ನ ಬರೆದಿದ್ದೆ. ಆ ಹಿನ್ನೆಲೆಯಲ್ಲಿ ಇವತ್ತೊಂದಷ್ಟು ಚರ್ಚೆಗಳು ಆಗ್ತಾ ಇದೆ. ಧರ್ಮಸ್ಥಳದ ನೆರವಿಗೆ ಭಾರತೀಯ ಜನತಾ ಪಕ್ಷ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ನೆರವಿಗೆ ಭಾರತೀಯ ಜನತಾ ಪಕ್ಷ ಒಟ್ಟಾಗಿ ಒಂದಾಗಿ ಯಾಕೆ ಬೆಂಬಲ ಕೊಡ್ತಾ ಇದೆ ಅಂತ ಹೇಳಿದ್ರೆ, ಅಲ್ಲಿರುವಂತಹ ವಿದ್ಯಮಾನಗಳನ್ನು ಗಮನಿಸಿದಾಗ ಒಂದು ವಾಸ್ತವಿಕತೆಯನ್ನ ಎಲ್ಲರೂ ಒಪ್ಕೊಳ್ಬೇಕು. ಯಾರು ವೈಯಕ್ತಿಕ ವಿರೋಧಿಗಳಿರಬಾರ್ದು. ವ್ಯಕ್ತಿ ಆಧಾರದ ಮೇಲೆ ವ್ಯವಸ್ಥೆಗಳು ನಡೆಯುವುದಿಲ್ಲ, ಬದಲಾಗಿ ವಿಷಯದ ಆಧಾರದ ಮೇಲೆ ಸರ್ಕಾರ ನಡೆಯುತ್ತೆ.
ಕೊಂಡಿದ್ದಾರೆ. ಕೋಟಾ ಶ್ರೀನಿವಾಸ್ ಪೂಜಾರಿ ಅವರ republic kannada ದಲ್ಲಿ ಎಕ್ಸ್ಕ್ಲೂಸಿವ್ ಮಾತು. ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ನಡೆಯುತ್ತಿದೆ ಅಂತ ಕೋಟಾ ಶ್ರೀನಿವಾಸ್ ಪೂಜಾರಿ ಹೇಳಿದ್ದಾರೆ. ಯೂಟ್ಯೂಬರ್ಸ್ ಮಾಡ್ತಾ ಇರೋ ವರದಿಯಿಂದ ಅಪಪ್ರಚಾರವಾಗ್ತಾ ಇದೆ. ಅಪಪ್ರಚಾರ ಮಾಡೋರ್ಗೆ ವಿದೇಶದಿಂದ ಹಣ ಬರ್ತಾ ಇದೆ. ಯಾರೆಲ್ಲ ಅಪಪ್ರಚಾರಕ್ಕೆ ನಿಂತಿದಾರೋ ಅವರಿಗೆ ಫಾರಿನ್ ಫಂಡಿಂಗ್, ವಿದೇಶದಿಂದ ದುಡ್ಡು ಬರ್ತಾ ಇದೆ. ಯಾರೋ ಒಬ್ಬ ವ್ಯಕ್ತಿ ಶವ ಹೂತಿಕ ಆರೋಪ ಮಾಡಿದಾನೆ, ಯಾರೋ ಹೇಳಿದಂತೆ ಮಾಡಿದ್ದೇನೆ ಅಂತ ಹೇಳ್ತಾ ಇದ್ದಾನೆ. ಈ ಕಡೆ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ನಿರಂತರವಾಗಿ ನಡೀತಾ ಇದೆ. ಇಂಥವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಇವರಿಗೆ ಯಾರು ಫಂಡಿಂಗ್ ಮಾಡ್ತಾ ಇದ್ದಾರೆ ಅದು ಗೊತ್ತಾಗಬೇಕು. ಕೂಡಲೇ ಎನ್ಐಎ, ಇಡಿ ಇಲ್ಲಿ ಎಂಟ್ರಿ ಆಗ್ಬೇಕು ಅಂತ ಅಮಿತ್ ಶಾ ಅವರಿಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ ಪತ್ರ ಮುಖೇನ ಶ್ರೀನಿವಾಸ್ ಪೂಜಾರಿ ಅವರು.
Karnataka ರಾಜ್ಯದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಂತಹ ಧರ್ಮಸ್ಥಳ ಮಂಜುನಾಥೇಶ್ವರ ದೇವಸ್ಥಾನದ ಅಸ್ತಿತ್ವದ ಬಗ್ಗೆ ಒಂದಷ್ಟು ಚರ್ಚೆಗಳು, ವಾದಗಳು, ವಿವಾದಗಳು ನಡೀತಾ ಇವೆ. ಈ ಹಿನ್ನೆಲೆಯಲ್ಲಿ ಅನೇಕರ ಭಾವನೆಗಳೇನಿತ್ತು ಅಂತ ಹೇಳಿದ್ರೆ, ರಾಜ್ಯದಲ್ಲಿರುವಂತಹ ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರವಾಗಿರುವಂತಹ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ದೇವಸ್ಥಾನಕ್ಕೆ ಒಂದು ರೀತಿಯಲ್ಲಿ ಧಕ್ಕೆ ಬರುವಂತಹ ವಾತಾವರಣ ಇರುವಾಗ Karnataka ದ ಎಂಪಿಗಳು ಕೂಡ ಅದರ ಪರವಾಗಿ ನಿಲ್ಲಬೇಕು ಅನ್ನುವಂಥ ಭಾವನೆಗಳು ಅನೇಕ ಭಕ್ತಾದಿಗಳಲ್ಲಿ ಮೂಡಿತ್ತು. ಆ ಹಿನ್ನೆಲೆಯಲ್ಲಿ ನಾವು ಶೂನ್ಯ ವೇಳೆಯಲ್ಲಿ ಪ್ರಶ್ನೆ ಮಾಡಬಹುದಾ ಲೋಕಸಭೆಯಲ್ಲಿ, ಅಥವಾ ರಾಜ್ಯದಲ್ಲಿರುವಂತಹ ನಮ್ಮ ಧಾರ್ಮಿಕ ಕೇಂದ್ರದ ನೆರವಿಗೆ ಕೇಂದ್ರ ಸರ್ಕಾರ ಬರಬೇಕು ಅಂತ ಯೋಚನೆ ಮಾಡೋಣ ಅನ್ನುವಂಥ ಚರ್ಚೆಗಳು ನಡೀತಾ ಇದ್ರೆ, ಇವತ್ತು ಕಾಂಗ್ರೆಸ್ ಮತ್ತು ಪ್ರತಿಪಕ್ಷದವರು ಸದನವನ್ನು ಸುಮಾರು 15 ದಿವಸದಿಂದ ನಡೆಯಲಿಕ್ಕೆ ಬಿಡ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ಸದನ ನಡೆದೇ ಇರುವ ಕಾರಣಗಳಿಗೋಸ್ಕರ, ಸದನದಲ್ಲಿ ಚರ್ಚೆ ಮಾಡಲಿಕ್ಕೆ ಆಗೋದಿಲ್ಲ ಅನ್ನುವ ವಿಚಾರಕ್ಕೋಸ್ಕರ ನಾವೆಲ್ಲ ಒಂದಾಗಿ ಯೋಚನೆ ಮಾಡಿ ಕೇಂದ್ರ ಗ್ರಾಹಕ ಸಚಿವರಾಗಿರುವಂತಹ ಅಮಿತ್ ಶಾ ಅವರಿಗೆ ನಾನೊಂದು ಪತ್ರವನ್ನ ಬರೆದಿದ್ದೆ. ಆ ಪತ್ರ ಬರೆದು ಧರ್ಮಸ್ಥಳಕ್ಕೆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಕೆಲವು ವಿಚಾರಗಳ ಬಗ್ಗೆ ಉಲ್ಲೇಖಗಳನ್ನು ಮಾಡಿ ಯೂಟ್ಯೂಬರ್ಸ್ಗಳು ಮಾಡುವಂತಹ ಸಮಸ್ಯೆಯಿಂದಾಗಿ ಒಂದಷ್ಟು ಅಪಪ್ರಚಾರಗಳು ನಡೀತಾ ಇದೆ ಅಂತ ಹೇಳಿ ಭಕ್ತಾದಿಗಳು ಭಾವಿಸ್ತಾರೆ. ಆ ಹಿನ್ನೆಲೆಯಲ್ಲಿ ಇವರಿಗೆ ವಿದೇಶದಿಂದ ಹಣ ಹರಿದು ಬರುತ್ತೆ ಅಂತ ಅನ್ನುವಂತ ಸುದ್ದಿ ಮಾಧ್ಯಮಗಳಲ್ಲಿ ಹರಿದು ಬರ್ತಾ ಇದೆ. ಇಂಥ ಅನೇಕ ಘಟನೆಗಳಲ್ಲಿ ದೇವಸ್ಥಾನದ ವಿರುದ್ಧ, ಹಿಂದೂಗಳ ವಿರುದ್ಧ, ಹಿಂದೂ ಸಂಪ್ರದಾಯದ ವಿರುದ್ಧ ಮತ್ತು ಹಿಂದೂ ಧಾರ್ಮಿಕ ಕೇಂದ್ರಗಳ ಬಗ್ಗೆ ಇಂಥ ಅಪಪ್ರಚಾರಗಳು, ಅಪವಾದ ಬರುವಾಗ ಹಾಗೆ ಅಪಪ್ರಚಾರ ಅಪವಾದ ಮಾಡಿದವರಿಗೆ ವಿದೇಶದಿಂದ ಹಣ ಹರಿದು ಬರ್ತದೆ ಅನ್ನುವಂಥ ಸುದ್ದಿಯೂ ಇದೆ. ಈ ಹಿನ್ನೆಲೆಯಲ್ಲಿ ಯೂಟ್ಯೂಬರ್ಸ್ಗಳ ಬಗ್ಗೆ ಒಂದಷ್ಟು ತನಿಖೆ ಮಾಡಿ ವಿದೇಶದಿಂದ ಹಣ ಬಂದಿದೆ ಅನ್ನೋದರ ಬಗ್ಗೆ ಯೋಚನೆ ಮಾಡಬೇಕು ಮತ್ತು ಪ್ರಕರಣವನ್ನು ಇಡಿ ತನಿಖೆ ಕೊಡಬೇಕು ಅನ್ನುವಂತ ವಿನಂತಿಯನ್ನು ಮಾಡಿ ನಾನು ನಿನ್ನೆ ಗೃಹ ಮಂತ್ರಿ ಅಮಿತ್ ಶಾ ಅವರಿಗೆ ಪತ್ರವನ್ನ ಬರೆದಿದ್ದೆ. ಆ ಹಿನ್ನೆಲೆಯಲ್ಲಿ ಇವತ್ತೊಂದಷ್ಟು ಚರ್ಚೆಗಳು ಆಗ್ತಾ ಇದೆ. ಧರ್ಮಸ್ಥಳದ ನೆರವಿಗೆ ಭಾರತೀಯ ಜನತಾ ಪಕ್ಷ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ನೆರವಿಗೆ ಭಾರತೀಯ ಜನತಾ ಪಕ್ಷ ಒಟ್ಟಾಗಿ ಒಂದಾಗಿ ಯಾಕೆ ಬೆಂಬಲ ಕೊಡ್ತಾ ಇದೆ ಅಂತ ಹೇಳಿದ್ರೆ, ಅಲ್ಲಿರುವಂತಹ ವಿದ್ಯಮಾನಗಳನ್ನು ಗಮನಿಸಿದಾಗ ಒಂದು ವಾಸ್ತವಿಕತೆಯನ್ನು ಎಲ್ಲರೂ ಒಪ್ಕೊಳ್ಬೇಕು. ಯಾರು ವೈಯಕ್ತಿಕ ವಿರೋಧಿಗಳಿರಬಾರ್ದು. ವ್ಯಕ್ತಿ ಆಧಾರದ ಮೇಲೆ ವ್ಯವಸ್ಥೆಗಳು ನಡೆಯುವುದಿಲ್ಲ, ಬದಲಾಗಿ ವಿಷಯದ ಆಧಾರದ ಮೇಲೆ ಸರ್ಕಾರ ನಡೆಯುತ್ತೆ.